ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಭೂಮಿನ ಭಯದಿಂದ ಹೊರಗಡೆ ತಂದು ಮನೆಯಲ್ಲಿ ಎಲ್ಲರೂ ಕೂಡ ಭೂಮಿಗೆ ಸಮಾಧಾನ ಮಾಡ್ತಾರೆ. ಆವಾಗ ಭೂಮಿ ಹೇಳ್ತಾಳೆ, ನಿಮ್ಮ ಹಾಗೆ ಈ ಮನೆಯವರ ಋಣನ ನಾನು ಯಾವ ರೀತಿಯಾಗಿ ತೀರಿಸ್ಕೊಳ್ಳೋದು ಗೊತ್ತಿಲ್ಲ. ಯಾಕೆಂತ ಹೇಳಿದರೆ ನೀವು ನನ್ನನ್ನು ಪ್ರತಿ ಅಪಾಯದಿಂದಲೂ ಕಾಪಾಡಿದ್ದೀರ ಸಾಹೇಬ್ರೆ. ಈ ಋಣನ ನಾನು ಯಾವ ಜನ್ಮದಲ್ಲೂ ಕೂಡ ಮರೆಯುವುದಿಲ್ಲ. ಹಾಗೆ ಅತ್ತೆ, ಈ ಮನೆಯವರ ಋಣನೂ ಕೂಡ ನಾನು ಯಾವ ಜನ್ಮದಲ್ಲೂ ಕೂಡ ಮರೆಯುವುದಿಲ್ಲ. ನನಗೆ ಬೇಕಾದಷ್ಟು ಪ್ರೀತಿನ ಕೊಟ್ಟಿದ್ದೀರಾ, ಹಾಗೆ ಪ್ರತಿ ಸಲ ನನ್ನನ್ನು ಕಾಪಾಡಿದ್ದೀರಾ, ಹಾಗಾಗಿ ತುಂಬ ತುಂಬ thanks ಎಲ್ರಿಗೂ ಅಂತ ಹೇಳಿ ಭೂಮಿ ಸಪ್ರೇಟ್ ಸಪ್ರೇಟಾಗಿ ಅಜ್ಜಿ, ದೊಡ್ಡ ಸಾಹೇಬರು, ಹಾಗೆ ಸಂಗೀತ ಮತ್ತು ರಾಮ್ ಎಲ್ರಿಗೂ ಕೂಡ ಧನ್ಯವಾದನ ಸಲ್ಲಿಸ್ತಾಳೆ. ಆಮೇಲೆ ಸಂಗೀತ ಹೋಗಿ ಬಾ ಭೂಮಿ, ನೀನು ಹೋಗಿ ರೆಸ್ಟ್ ಮಾಡು ಅಂತ ಹೇಳಿ ರೂಮ್ಗೆ ಕರ್ಕೊಂಡೋಗಿ ಮಲಗಿಸ್ತಾಳೆ. ನಂತರ ಮಾರನೇ ದಿನ ಬೆಳಗಾಗುತ್ತೆ. ಬೆಳಿಗ್ಗೆ ಎದ್ಕೊಂಡು ಎಲ್ಲರೂ ಕೂಡ ಹಾಲ್ನಲ್ಲಿ ಕೂತ್ಕೊಂಡು ಮಾತಾಡ್ಕೊತಿರ್ಬೇಕಾದ್ರೆ ಭೂಮಿ ಕೆಳಗಡೆ ಬರ್ತಾಳೆ. ಆವಾಗ ಸಂಗೀತ ಬಂದು, ಭೂಮಿ ಇವಾಗ ಹೇಗಿದೆಯಾ, ಆರಾಮಾಗಿದ್ದೀಯಾ, ಭಯ ಎಲ್ಲ ಸರಿ ಹೋಯ್ತಾ, ಇವಾಗ ಆರಾಮಾಗಿದ್ದೀಯಾ ತಾನೇ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಅತ್ತೆ, ನಾನಿವಾಗ ಆರಾಮಾಗಿದ್ದೀನಿ, ಸಾಹೇಬ್ರೆಲ್ಲಿ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಭೂಮಿ ಅಜಿತ್ ನಿನ್ನನ್ನು ನನಗೆ ಸ್ವಲ್ಪ ನೋಡ್ಕೊಳ್ಳಿಕ್ಕೆ ಹೇಳಿ, ಸ್ವಲ್ಪ ಅರ್ಜೆಂಟಾಗಿ ಕೆಲಸ ಇದೆ ಅಂತ ಹೇಳಿ ಅಜಿತ್ ಮತ್ತು ಸತ್ಯ ಇಬ್ಬರು ಕೂಡ ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿದಾಗ ಭೂಮಿ ಹೌದಾ ಅತ್ತೆ ಅಂತ ಹೇಳಿ ಕೇಳ್ತಿರ್ಬೇಕಾದ್ರೆ ಸಂಗೀತ ಹೇಳ್ತಾಳೆ, ಹೌದು ಭೂಮಿ, ನೀನು ಇವಾಗ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಹೇಳಿದಾಗ ಭೂಮಿ ಸರಿ ಅತ್ತೆ ಅಂತ ಹೇಳಿ ಹೊರಡಬೇಕು ಅನ್ನುವಷ್ಟರಲ್ಲಿ ಅಜಿತ್ ಭೂಮಿ ಅಂತ ಹೋಗ್ತಾನೆ. ಆವಾಗ ಭೂಮಿ ಹಿಂದ್ಗಡೆ ತಿರುಗಿ ನೋಡಿದಾಗ ಮತ್ತೆ ತನ್ನನ್ನು ಸಾಯಿಸ್ಲಿಕ್ಕೆ ಪ್ರಯತ್ನ ಪಟ್ಟಿರುವ ಇಬ್ಬರು ರಾಕ್ಷಸರನ್ನು ನೋಡಿ ಭೂಮಿ ಮತ್ತೆ ಭಯಭೀತಳಾಗ್ತಾಳೆ. ಆವಾಗ ಸಂಗೀತ ಬಂದು, ಭೂಮಿ ಸಮಾಧಾನ ಮಾಡ್ಕೋ, ಏನೂ ಆಗುವುದಿಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಭೂಮಿ, ನೀನೇನು ಯೋಚನೆ ಮಾಡಬೇಡ, ಧೈರ್ಯವಾಗಿರು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನನ್ನನ್ನು ಆ ದಿನ ಸಾಯಿಸ್ಲಿಕ್ಕೆ ಪ್ರಯತ್ನ ಪಟ್ಟಿರೋದು ಇವರಿಬ್ಬರನ್ನೇ, ಇವರಿಬ್ಬರನ್ನ ಮಾತ್ರ ಸುಮ್ಮನೆ ಬಿಡಬೇಡಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಭೂಮಿ, ಇವರಿಬ್ಬರನ್ನ ನಾನು ಸುಮ್ಮನೆ ಬಿಡುವ ಮಾತೇ ಇಲ್ಲ, ಅದಕ್ಕೋಸ್ಕರ ಇವರನ್ನ ವಿಚಾರಿಸ್ಕೊಳ್ಬೇಕು ಅಂತಲೇ ಹೇಳಿ ಇವರನ್ನ ಇಲ್ಲಿಗೆ ಕರ್ಕೊಂಡು ಬಂದಿರೋದು ಅಂತ ಹೇಳಿ ಅಜಿತ್ ಮತ್ತೆ ಹೇಳ್ತಾನೆ, ಇವರಿಗೆ ಮೋಸ್ಟ್ಲಿ ಗೊತ್ತಿಲ್ಲ ಅಂತ ಕಾಣುತ್ತೆ, ನಮ್ಮನೆ ಗೇಟ್ ಒಳಗಡೆ ಬರುವಾಗ ಮಾಸ್ಕನ್ನು ಹಾಕೊಂಡು ಬಂದಿದ್ದಾರೆ, ಆದರೆ ಈ ಸಿಟಿಗೆ ಎಂಟ್ರಿ ಕೊಡ್ತಿರ್ಬೇಕಾದ್ರೆ ಅಲ್ಲಿ ಒಂದು CCTV ಇರೋದನ್ನು ಇವರು ಮರ್ತು ಬಿಟ್ಟಿದ್ದಾರೆ ಅಂತ ಕಾಣುತ್ತೆ ಅಂತ ಹೇಳಿದಾಗ ದೇವಿಯನಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ಶ್ರವಣ್ ಹೇಳ್ತಾನೆ, ಅಜಿತ್ ಇವರಿಬ್ಬರನ್ನ ಯಾವುದೇ ಕಾರಣಕ್ಕೂ ಬಿಡಬೇಡ, ಸರಿಯಾಗಿ ಬುದ್ಧಿ ಕಲಿಸು, ಸೆಲ್ ಒಳಗಡೆ ಹಾಕಿ ಪೊಲೀಸ್ ಭಾಷೆಯಲ್ಲೇ ಇವ್ರು ಬಾಯಿ ಬಿಡಿಸು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಮಾವ, ಆದರೆ ಇವರಿಗೆ ಸುಪಾರಿ ಕೊಟ್ಟಿರೋದು ಈ ಮನೆ ಒಳಗಿದ್ದವರೇ, ಈ ಮನೆ ಒಳಗಿನವರೇ ಇವರಿಗೆ ಸುಪಾರಿ ಕೊಟ್ಟಿರೋದಕ್ಕಾಗಿ ಇವರು ಈ ಆರಾಮಾಗಿ ಈ ಮನೆ ಒಳಗಡೆ ಬಂದರು ಅಂತ ಹೇಳಿದಾಗ ಮನೆಯಲ್ಲಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಆವಾಗ ದೇವಿಯನ್ನು ಹೇಗಾದರೂ ಮಾಡಿ ಇದರಿಂದ ನಾನು ಬಚಾವಾಗಬೇಕು ಅನ್ನೋ ಕಾರಣಕ್ಕೆ ಯಾಕೋ ಅಜಿತ್, ಯಾಕೆ ಈ ರೀತಿಯೆಲ್ಲ ಮಾತಾಡ್ತಿದ್ದೀಯಾ? ಅಲ್ಲ, ಭೂಮಿ ಈ ಮನೆ ಮಗಳು ಹಾಗೆ ಈ ಮನೆ ಸೊಸೆ. ಅವಳನ್ನ ಸೊಸೆ ಅಂತ ಹೇಳಿ ನಾವು ಯಾರಾದರೂ ನೋಡ್ಕೊಳ್ತಿದ್ದೀವಾ? ಮಗಳು ಅಂತ ತಾನೇ ನೋಡ್ಕೊಂಡಿರೋದು. ಅಂದಮೇಲೆ ಅವಳಿಗೆ ತೊಂದರೆ ಆಗಲಿ ಅಂತ ಹೇಳಿ ಈ ಮನೆಯಲ್ಲಿ ಯಾರೋ ಅವಳಿಗೆ ತೊಂದರೆ ಕೊಡ್ತಾರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅತ್ತೆ ಹೆಚ್ಚು ಬುದ್ಧಿವಂತರಾಗಲಿಕ್ಕೆ ಪ್ರಯತ್ನ ಪಡಬೇಡಿ. ನಿಮ್ಮ ಮುಂದೆ ಇರುವುದು ಅಜಿತ್ ರಾಮನಾರಾಯಣ ಅನ್ನೋದನ್ನು ಮಾತ್ರ ಮರಿಬೇಡಿ. ನಾನು ಇವರಿಬ್ಬರನ್ನ ಇಲ್ಲಿಗೆ ಕರೆದುಕೊಳ್ಳುವುದಕ್ಕಿಂತ ಮುಂಚೆನೇ ಭೂಮಿ ಸ್ಟೇಟ್ಮೆಂಟನ್ನು ತಗೊಂಡೇ ಹೊರಗಡೆ ಹೋಗಿರೋದು. ಭೂಮಿ ನನಗೆ ಎಲ್ಲ ಸತ್ಯನೂ ಹೇಳಿದ್ದಾಳೆ. ಪೂಜೆ ಶುರುವಾಗುವುದಕ್ಕಿಂತ ಸ್ವಲ್ಪ ಹೊತ್ತು ಮುಂಚೆ ನೀವು ಭೂಮಿಗೆ ಚಾಕ್ಲೇಟ್ ಕೊಟ್ಟಿದ್ದೀರಂತಲ್ಲ, ಅದೇ ಚಾಕ್ಲೇಟನ್ನು ತಿಂದಮೇಲೆ ಭೂಮಿಗೆ ತಲೆ ಸುತ್ತು ಬಂದು ತಲೆ ತಿರುಗಿದ ಹಾಗೆ ಆಗಿ ನಿದ್ದೆ ಬಂದ ಹಾಗೆ ಆಗಿತ್ತಂತೆ. ಆವಾಗ ಭೂಮಿ ರೂಮ್ಗೆ ಹೋಗಿ ರೆಸ್ಟ್ ಮಾಡಬೇಕು ಅಂತ ಹೋಗ್ತಿರ್ಬೇಕಾದ್ರೆ ಇವರಿಬ್ಬರು ಬಂದು ಭೂಮಿನ ಬಾಯಿಗೆಲ್ಲ ಮುಚ್ಚಿ ಕಟ್ಟು ಹಾಕಿ ಭೂಮಿನ ಸಾಯಿಸಬೇಕು ಅಂತ ಪ್ರಯತ್ನ ಪಟ್ಟಿರೋದು ಅಂತ ಹೇಳಿದಾಗ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಆವಾಗ ಮತ್ತೆ ಅಜಿತ್ ಹೇಳ್ತಾನೆ, ಅಷ್ಟೇ ಅಲ್ಲ ಅತ್ತೆ, ಭೂಮಿ ಎಲ್ಲೂ ಕೂಡ ಕಾಣ್ತಿಲ್ಲ ಅಂತ ಹೇಳಿ ನಾನು ಗಾಬರಿಯಾಗಿ ಎಲ್ಲ ಕಡೆ ಹುಡುಕ್ಬೇಕು ಅಂತ ಅಂದ್ಕೊಂಡೆ. ಹಾಗೆ ರೂಮ್ಗೆ, ಮನೆಗೆ ರೂಮ್ಗೆ ಹೋಗಿ ನೋಡ್ಕೊಂಡು ಬರಬೇಕು ಅಂತಲೂ ಅಂದ್ಕೊಂಡೆ. ಆದರೆ ನೀವೇನು ಮಾಡಿದ್ರಿ ಹೇಳಿ? ರಾವಣ ಸಂಪೂರ್ಣವಾಗಿ ಸುಟ್ಟೋಗೋ ತನಕನೂ ನೀನು ಎಲ್ಲಿಯೂ ಕೂಡ ಹೋಗಬಾರ್ದು, ಇಲ್ಲಿಯೇ ಇರಬೇಕು ಅಂತ ಹೇಳಿ ನಾನು ಮನೆಗೆ ಹೋಗಿ ನೋಡ್ಕೊಂಡು ಬರದೇ ಇರುವ ಹಾಗೆ ಮಾಡಿದ್ರಿ. ಇದೆಲ್ಲದಕ್ಕೂ ಕಾರಣ ಅತ್ತೆ, ರಾವಣ ಸಂಪೂರ್ಣವಾಗಿ ಸುಟ್ಟೋಗ್ಲಿ ಅನ್ನೋದು ಮಾತ್ರವಾಗಿರೋದಿಲ್ಲ, ಭೂಮಿನೂ ಕೂಡ ಸಂಪೂರ್ಣವಾಗಿ ಸಾಯಬೇಕು ಅನ್ನೋದು ಉದ್ದೇಶವೂ ಕೂಡ ನಿಮ್ಮಲ್ಲಿದ್ದಿತ್ತು ಅಲ್ವಾ ಅತ್ತೆ ಅಂತ ಹೇಳಿದಾಗ ಅಜ್ಜಿಗೆ ತುಂಬಾ ಕೋಪ ಬಂದು, ಏನು ದೇವಯಾನಿ, ಏನು ಹೇಳ್ತಿದ್ದಾನೆ ಅಜಿತು, ಇದೆಲ್ಲ ಸತ್ಯನಾ ಅಂತ ಕೋಪದಿಂದ ಕೇಳ್ತಾರೆ. ಆವಾಗ ದೇವಿಯನಿನೂ ಕೂಡ ಸಂಗೀತ ಬಾಯಿ ಬಿಡು ಮಾತಾಡು ಅಂತ ಕೇಳಿದಾಗ ಶ್ರವಣ್ ಹೇಳ್ತಾನೆ, ದೇವಯಾನಿ ಇದೆಲ್ಲ ನಿಜ ಅಂತ ಏನಾದರೂ ಗೊತ್ತಾದರೆ ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿದಾಗ ದೇವಿಯನಿಗೆ ತುಂಬಾ ಶಾಕ್ ಆಗುತ್ತೆ. ಆವಾಗ ದೇವಿಯನಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಸೈಲೆಂಟಾಗಿ ನಿಂತ್ಕೊಂಡು ಬಿಡ್ತಾಳೆ. ಆವಾಗ ಅಜಿತ್ ಗಟ್ಟಿಯಾಗಿ ಚೀರಿ ಹೇಳ್ತಾನೆ, ಬಾಯಿ ಬಿಡಿಯತೆ, ಮಾತಾಡಿ, ಸತ್ಯ ಹೇಳಿ, ನಿಜ ಒಪ್ಕೊಳ್ಳಿ. ಇದರಲ್ಲೂ ಏನಾದರೂ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಪಟ್ಟರೆ ನನ್ನಿಂದ ಮಾತ್ರ ಇದು ಸಾಧ್ಯ ಇಲ್ಲ, ಮಾತಾಡಿ ಅತ್ತೆ ಅಂತ ಹೇಳಿ ಅಜಿತ್ ಗಟ್ಟಿಯಾಗಿ ಕೋಪದಿಂದ ಕಿರ್ಚಾಡ್ತಾನೆ. ಆವಾಗ ಇನ್ನೇನು ದೇವಯಾನಿ ಸತ್ಯನ ಒಪ್ಕೊಳ್ಬೇಕು ಅನ್ನುವಷ್ಟರಲ್ಲಿ ಹಿಂದ್ಗಡೆಯಿಂದ ನಾನೇ ಅಂತ ಕೂಗ್ತಾರೆ. ಆವಾಗ ಎಲ್ಲರೂ ಕೂಡ ತಿರುಗಿ ನೋಡಿದಾಗ ಅಲ್ಲಿ ಅಂಜು ನಿಂತ್ಕೊಂಡಿರ್ತಾಳೆ. ಆವಾಗ ಮತ್ತೆ ಅಂಜು ಹೇಳ್ತಾಳೆ, ಹೌದು, ನಾನೇ ಈ ಭೂಮಿನ ಸಾಯಿಸಬೇಕು ಅಂತ ಪ್ರಯತ್ನ ಪಟ್ಟಿರೋದು, ಆದರೆ ಇದಕ್ಕೆಲ್ಲ ಕಾರಣ ನೀನು ಅಜಿತ್. ನಿನ್ನನ್ನು ನಾನು ಮದುವೆ ಆಗಬೇಕು ಅಂತ ಹೇಳಿ ಬೆಟ್ಟದಷ್ಟು ಆಸೆ ಇಟ್ಕೊಂಡಿದ್ದೇನೆ, ಆದರೆ ನೀನೇನು ಮಾಡಿದೆ, ಈ ಭೂಮಿನ ಈ ಬಿಕಾರಿನ ಮದುವೆ ಆಗಿ ಬಂದೆ. ಹಾಗಾಗಿ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ಇಷ್ಟು ದಿನ ಪ್ರಯತ್ನ ಪಟ್ಟೆ ನಿನ್ನನ್ನು ಮತ್ತು ಭೂಮಿನ ದೂರ ಮಾಡಬೇಕು ಅಂತ ಹೇಳಿ, ಆದರೆ ಯಾವುದೇ ರೀತಿ ಫಲಿಸದೇ ಇಲ್ಲದೆ ಇರುವ ಕಾರಣ ಈ ಭೂಮಿನ ಸಾಯಿಸ್ಬಿಟ್ರೆ ಎಲ್ಲ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಗದ ಹಾಗೆ ಆಗುತ್ತೆ ಅಲ್ವಾ ಅಂತ ಹೇಳಿ ಇವಳನ್ನು ಸಾಯಿಸಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟೆ. ಹಾಗೆಯೇ ಈ ಚಾಕ್ಲೇಟ್ ಕೊಟ್ಟಿರೋದೇನು ಅಮ್ಮನೇ, ಆದರೆ ಇದನ್ನು ಭೂಮಿಗೆ ಕೊಟ್ಟಿರೋದು ನಾನು, ಇದಕ್ಕೂ ನಮ್ಮ ಮಾಮ್ಗೂ ಯಾವ ಸಂಬಂಧನೂ ಇಲ್ಲ. ಅಷ್ಟೇ ಅಲ್ಲದೆ ಮಾಮ್ಗೆ ನಾನು ಇಷ್ಟೆಲ್ಲ ಮಾಡಿದ್ದೀನಿ ಅಂತ ಹೇಳಿ ಮೊದಲೇ ವಿಷಯ ಗೊತ್ತಿತ್ತು. ಹಾಗಾಗಿ ಅವಳು ನನ್ನನ್ನು ಹೇಗಾದರೂ ಮಾಡಿ ಸೇವ್ ಮಾಡಬೇಕು ಅಂತ ಹೇಳಿ ಈ ಸಮಸ್ಯೆನೆಲ್ಲ ತಾನೇ ಮಾಡಿದ್ದು ಅಂತ ಹೇಳಿ ಒಪ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರು ಅಷ್ಟೇ ಅಂತ ಹೇಳಿದಾಗ ಎಲ್ಲರೂ ಕೂಡ ಅಂಜಲಿ ಮಾತನ್ನು ನಂಬ್ತಾರೆ. ಆದರೆ ಅಜಿತ್ಗೆ ಮಾತ್ರ ದೇವಿಯ ಮೇಲೆ ಇರುವ ಅನುಮಾನ ಹಾಗೇ ಇರುತ್ತೆ. ಮತ್ತೆ ಅಂಜನಾ ಹೇಳ್ತಾಳೆ, ಅಜ್ಜಿ ಪ್ಲೀಸ್ ಅಜ್ಜಿ, ನೀವಾದರೂ ನನ್ನ ಕಾಪಾಡಿ, ನನಗೆ ಜೈಲ್ಗೆ ಹೋಗಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದಾಗ ಅಜ್ಜಿ ನೀನು ಈ ರೀತಿ ದುಷ್ಟ ಕೆಲಸ ಮಾಡ್ತೀಯ ಅಂತ ಹೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ ಕಣೆ, ಅಜಿತ್ ಕರ್ಕೊಂಡೋಗು ಇವಳನ್ನು ಅಂತ ಹೇಳಿದಾಗ ಅಂಜಲಿ ಮತ್ತೆ ದೊಡ್ಡಪ್ಪ ನೀವಾದರೂ ನನ್ನನ್ನು ಕಾಪಾಡಿ, ನಾನು ಹುಟ್ಟೋದಕ್ಕಿಂತ ಮುಂಚೆನೇ ಅಪ್ಪನ ಕಳ್ಕೊಂಡೆ, ಅಪ್ಪನ ಮುಖ ಸಹ ನೋಡಲಿಲ್ಲ, ಆದರೆ ನಾನು ನಿಮ್ಮನ್ನೇ ಅಪ್ಪ ದೊಡ್ಡಪ್ಪ ಎಲ್ಲವೂ ಅಂತಲೂ ಅಂದ್ಕೊಂಡಿದ್ದೀನಿ ದೊಡ್ಡಪ್ಪ, ಪ್ಲೀಸ್ ನನ್ನ ಕಾಪಾಡಿ, ನನಗೆ ಜೈಲಿನ ಸಾಹಸ ಬೇಡ ದೊಡ್ಡಪ್ಪ, ಕಾಪಾಡಿ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಅಜಿತ್ ನೀನು ನಿನ್ನ ಕೆಲಸನ ಶುರು ಮಾಡ್ಕೊ ಅಂತ ಹೇಳಿದಾಗ ದೇವಿಯನಿಗೆ ಮತ್ತೆ ಶಾಕ್ ಆಗುತ್ತೆ. ಪ್ಲೀಸ್ ಭಾವ ನೀವಾದರೂ ಕಾಪಾಡಿ, ಅವಳಿಗೆ ಸರಿ ಯಾವುದು ತಪ್ಪು ಯಾವುದು ಯಾವುದು ಗೊತ್ತಿಲ್ಲ, ಚಿಕ್ಕ ಹುಡುಗಿ, ಪ್ಲೀಸ್ ಭಾವ ಕಾಪಾಡಿ ಅಂತ ಹೇಳಿದಾಗ ಅದನ್ನು ಕಿವಿಗೆ ಹಾಕೊಳ್ಳದೆ ಶ್ರವಣ್ ಅಜಿತ್ಗೆ ನಿನ್ನ ಕೆಲಸನ ಶುರು ಮಾಡ್ಕೊ ಅಂತ ಹೇಳ್ತಾನೆ. ಆವಾಗ ಅಜಿತ್ ಹಿಂದೆ ಮುಂದೆ ನೋಡದೆ ಅಂಜಲಿನ ಅರೆಸ್ಟ್ ಮಾಡ್ತಾನೆ. ಆವಾಗ ದೇವೇನಿ ಶ್ರವಣ್ ಹತ್ರ ಪ್ಲೀಸ್ ಭಾವ ಹೇಗಾದರೂ ಮಾಡಿ ನನ್ನ ಮಗಳನ್ನ ಬೇಲ್ ಕೊಟ್ಟು ಬಿಡಿಸ್ಕೊಂಡು ಬನ್ನಿ, ನನ್ನ ಮಗಳಿಗೆ ಬೇಲ್ ಕೊಡಿ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ದೇವೇನಿ ಇದೊಂದು ವಿಷಯ ಮಾತ್ರ ನೀನು ನನ್ನ ಹತ್ರ ಮಾತಾಡಲಿಕ್ಕೆ ಬರಬೇಡ, ಇಷ್ಟು ದಿನ ನಾನು ಅಂಜಲಿನ ಮಗು ಅಂತ ಹೇಳಿ ಅವಳನ್ನು ಸೇವ್ ಮಾಡ್ಕೊಳ್ತಾನೆ ಇದ್ದೀನಿ, ಆದರೆ ಇವತ್ತು ಮಾತ್ರ ಅವಳು ಮಾಡಿರೋದು ದುಷ್ಟ ಸಾಹಸ, ಇದರಿಂದ ಮಾತ್ರ ಅವಳನ್ನು ಬಚಾವ್ ಮಾಡುವಂತ ಹೇಳಿ ನನ್ನನ್ನು ನೀನು ಕೇಳ್ಕೊಳ್ಳುವ ಮಾತೇ ಇಲ್ಲ ಅಂತ ಹೇಳಿದಾಗ ದೇವೇನಿ ಅತೆ ನೀವಾದರೂ ಕಾಪಾಡಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ದೇವೇನಿ ಅಂಜು ಮಾಡಿದ ಕೆಲಸನ ನಾನು ಕ್ಷಮಿಸ್ಲಿಕ್ಕೂ ಸಾಧ್ಯ ಇಲ್ಲ, ಅಂಥದ್ರಲ್ಲಿ ನೀನು ಅವಳನ್ನು ಬೇಲ್ ಹೇಗಾದರೂ ಮಾಡಿ ಕೊಡಿಸಿ ಶ್ರವಣ್ಣ ಒಪ್ಸಿ ಅಂತ ಹೇಳಿ ಹೇಗೋ ಕೇಳ್ತಿದ್ದೀಯಾ ದೇವಿಯಾನಿ ಅಂತ ಹೇಳಿ ಅಜ್ಜಿನೂ ಕೂಡ ಅಲ್ಲಿಂದ ಕೋಪ ಮಾಡ್ಕೊಂಡು ಹೋಗ್ತಾರೆ. ಆವಾಗ ದೇವೇನಿ ಮತ್ತೆ ರಾಮಣ್ಣ ಅಂತ ಕೇಳಿದಾಗ ರಾಮ್ ಕೂಡ ಅಲ್ಲಿಂದ ಕೋಪ ಮಾಡಿಕೊಂಡು ರೂಮ್ಗೆ ಹೋಗ್ತಾರೆ. ನಂತರ ಸಂಗೀತ, ನಚಿಕೆ, ಸತ್ಯ ಎಲ್ಲರೂ ಕೂಡ ಅಲ್ಲಿಂದ ಹೊರಡ್ತಾರೆ. ನಂತರ ಅಲ್ಲಿ ಅಶ್ವಿನಿ, ದೇವಯಾನಿ ಮತ್ತು ಶ್ರವಣ್ ಮೂರೇ ಜನ ಇರ್ತಾರೆ. ಆವಾಗ ದೇವಯಾನಿ ಶ್ರವಣ್ಗೆ ಹೇಳ್ತಾಳೆ, ಭಾವ ನಿಮ್ಮ ತಮ್ಮ ಒಂದು ಚಿಕ್ಕ ತಪ್ಪು ಮಾಡಿದ್ರು ಅಂತ ಹೇಳಿ ಅವರನ್ನು ಹಿಂದೆ ಮುಂದೆ ನೋಡದೆ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಬಂದರೆ, ಆದರೆ ಅದೇ ಕಾರಣಕ್ಕೆ ನಿಮ್ಮ ತಮ್ಮ ನಿಮ್ಮ ಕಾರಣಕ್ಕೆ ನಿಮ್ಮಿಂದ ಸತ್ತೋದ್ರು, ನನ್ನ ಮಗಳನ್ನ ಬಿಟ್ಟು ಹೋದರು. ನಂತರ ಅಂಜು ಹುಟ್ಟಿದಾಗಲೂ ಸಹಿತ ನಾನು ರಮಣ್ ನೆನಪಲ್ಲೇ ಕೊರಗ್ತಾ ಇರ್ತಾ ಇದ್ದೀನಿ, ಹಾಗಾಗಿ ನನ್ನ ಮಗಳಿಗೆ ನನ್ನ ಕೊರಗು ಕಾಣಿಸ್ಬಾರ್ದು ಅಂತ ಹೇಳಿ ಅವಳನ್ನು ದೂರದಲ್ಲೇ ಇಟ್ಟು ಓದಿಸ್ಬೇಕು ಅಂತ ಹೇಳಿ ಅವಳನ್ನು ಫಾರಿನ್ಗೆ ಕಳಿಸಿದೆ. ಅಲ್ಲಿ ಅವಳಿಗೆ ಸರಿ ಯಾವುದು ತಪ್ಪು ಯಾವುದು ಏನೂ ಅರ್ಥ ಆಗದೆ ತನಗೆ ಏನು ಸರಿ ಅನಿಸುತ್ತೋ ಅದನ್ನು ಮಾತ್ರ ಮಾಡಿದ್ಲು. ಅವಳಿಗೆ ತಪ್ಪು ಸರಿ ಅಂತ ಹೇಳಿ ಅರ್ಥ ಮಾಡಿಸುವವರು ಅವಳ ಲೈಫಲ್ಲಿ ಯಾರೂ ಕೂಡ ಬರಲೇ ಇಲ್ಲ. ನಂತರ ಫಾರಿನ್ನಿಂದ ಮತ್ತೆ ಅಜಿತ್ನ ಮದುವೆ ಆಗಬೇಕು ಅಂತ ಹೇಳಿ ಇಲ್ಲಿಗೆ ಕರೆಸ್ಕೊಂಡ್ರೆ, ಆದರೆ ಇಲ್ಲಿ ಆಗಿರೋದೇ ಬೇರೆ. ಇಷ್ಟು ದಿನ ನನ್ನ ಮಗಳು ಹೇಗೋ ಅಜಿತ್ ನೆನಪಲ್ಲೇ ಇರ್ತಾ ಇದ್ಲು, ಆದರೆ ಯಾವ ಕಾರಣಕ್ಕೂ ಏನೋ ಗೊತ್ತಿಲ್ಲ, ಚಿಕ್ಕ ಮಗು ತಪ್ಪು ಮಾಡಿಬಿಟ್ಲು. ಆದರೆ ನಾವು ಆದರೂ ಅವಳನ್ನು ಕ್ಷಮಿಸಬೇಕು ಅಲ್ವಾ? ಇವತ್ತು ನೀವೇನಾದರೂ ಅಂಜನಾ ಅಂಜುಗೆ ಬೇಲ್ ಕೊಡಿಸಿಲ್ಲ ಅಂತ ಹೇಳಿದರೆ ಮತ್ತು ಅಂದು ನನ್ನ ಗಂಡ ಹೋದರು, ಇವತ್ತು ನಾನು ನನ್ನ ಮಗಳು ಇಬ್ಬರು ಕೂಡ ಮತ್ತೆ ಎರಡು ಜೀವ ನಿಮ್ಮಿಂದಲೇ ಹೋಗುತ್ತೆ ಭಾವ, ಇದನ್ನು ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಇದನ್ನು ಮಾತ್ರ ನಾನು ಯಾವುದೇ ಕಾರಣಕ್ಕೂ ಮರೆಯುವುದಿಲ್ಲ, ಹಾಗೆ ನಾನು ಹೇಳಿದಾಗೆ ಮಾಡುವುದಂತೂ ಸತ್ಯ ಅಂತ ಹೇಳಿ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾಳೆ. ನಂತರ ಶ್ರವಣ್ಗೆ ದೇವಯಾನಿ ಹೇಳಿದ ಮಾತು ನೆನಪಾಗಿ ತುಂಬಾ ಭಯಭೀತನಾಗ್ತಾನೆ, ಬೆವರನ್ನೆಲ್ಲ ಒರೆಸ್ಕೊಳ್ತಾನೆ. ಒಂದು ವೇಳೆ ಈ ದೇವಯಾನಿ ಹೇಳಿದಾಗೆ ಮಾಡಿಬಿಟ್ರೆ ಏನು ಮಾಡೋದು ಅಂತ ಹೇಳಿ ಅಂಜುಗೆ ಬೇಲ್ ಕೊಡಿಸ್ಬೇಕು ಅಂತ ಹೇಳಿ ಹೊರಡ್ತಾನೆ. ಬೇಲ್ ತಗೊಂಡು ಸ್ಟೇಷನ್ಗೆ ಹೋದಾಗ ಅಜಿತ್ ಮನೆಯಲ್ಲಿರುವುದನ್ನು ನೋಡಿ ಮನೆಗೆ ಬಂದು ಅಜಿತ್ ಅಜಿತ್ ಅಂತ ಕೂಗ್ತಾನೆ. ಆವಾಗ ಅಜಿತ್ ಕೆಳಗಡೆ ಬಂದಾಗ ಏನು ಮಾವ ಏನು ವಿಷಯ ಅಂತ ಕೇಳಿದಾಗ ಅಜಿತ್ ಶ್ರವಣ್ ಹೇಳ್ತಾನೆ, ನಾನು ಅಂಜನಾಗೆ ಬೇಲ್ ಕೊಡಿಸ್ಬೇಕು ಅಂತ ಹೇಳಿ ಸ್ಟೇಷನ್ಗೆ ಹೋದೆ ಬೇಲ್ ಪತ್ರ ತಗೊಂಡು, ಆದರೆ ಅಲ್ಲಿ ನೀನು ಇಲ್ಲದೆ ಇರೋದನ್ನು ನೋಡಿ ಇಲ್ಲಿಗೆ ತಗೊಂಡು ಬಂದಿದ್ದೀನಿ ನೋಡು ಅಂತ ಹೇಳಿ ಕೊಟ್ಟಾಗ ಅಜಿತ್ಗೆ ತುಂಬಾ ಕೋಪ ಬಂದು ಬೇಲ್ ಪತ್ರನ ಹರಿದಾಕಿ, ಮಾವ ಇವತ್ತಿನ ತನಕ ನೀವು ಇಷ್ಟು ದಿನ ಇಷ್ಟು ಎಲ್ಲ ರಗಳೆ ಮಾಡಿದ್ರು ಸಹಿತ ನಿಮಗೆ ಕೊಡುವ ಗೌರವ ನಾನು ಇಷ್ಟೇ ಇರ್ತಿತ್ತು, ಆದರೆ ಇವತ್ತಿಂದ ಅದೆಲ್ಲವೂ ಕೂಡ ಮಣಪಾಲಾಗೋಯ್ತು, ನಿಮ್ಮ ಮೇಲೆ ಇದ್ದ ಗೌರವ ಪೂರ್ತಿ ನಾಶ ಅಂತ ಹೇಳಿದಾಗ ಶ್ರವಣ್ಗೆ ಕೋಪ ಬಂದು, ಅಜಿತ್ ನೀನು ಏನು ಮಾಡಿದ್ದೀಯ ಅಂತ ಹೇಳಿ ಸ್ವಲ್ಪನಾದರೂ ಐಡಿಯಾ ಇದೆಯಾ ನಿನಗೆ ಅಂತ ಹೇಳಿ ಕಪಾಲ್ಗೆ ಹೊಡಿಬೇಕು ಅಂತ ಹೇಳಿ ಶ್ರವಣ್ ಹೋಗ್ತಾನೆ. ಆವಾಗ ಅಜ್ಜಿ ಅಜಿತ್ ಶ್ರವಣ್ ಅಂತ ಹೇಳಿ ಕೂಗ್ತಾನೆ. ಕೂಗ್ತಾ ಶ್ರವಣ್ ಹತ್ರ ಬಂದು ಶ್ರವಣ್ ಕೆನ್ನೆಗೆ ಒಂದು ಬಾರಿಸ್ತಾಳೆ. ಆವಾಗ ಮನೆಯಲ್ಲಿ ಎಲ್ರಿಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಶ್ರವಣ್ ಅಂಜುಗೆ ಬೇಲ್ ಕೊಡಿಸ್ಬೇಕು ಅಂತ ಹೇಳಿ ತಗೊಂಡು ಬಂದಿರುವ ಬೇಲ್ ಪತ್ರನ್ನು ಕೂಡ ಅಜಿತ್ ಹರಿದು ಬಿಸಾಕಿರೋದಕ್ಕೆ ಅಂಜುಗೆ ಇನ್ನೇನು ಮಾಡೋದು, ಬೇಲ್ ಕೊಡಿಸೋದಕ್ಕೆ ಯಾರು ಬರ್ತಾ ಇಲ್ವಲ್ಲ, ಹೇಗಾದರೂ ಮಾಡಿ ಈ ಮನೆಯವರು ನಾವು ಮತ್ತೆ ಒಪ್ಪಿಸ್ಬೇಕು ಅಂತ ಹೇಳಿ ಅಶ್ವಿನಿ ಮತ್ತು ದೇವಯಾನಿ ಇಬ್ಬರು ಕೂಡ ಪ್ಲ್ಯಾನ್ ಮಾಡಿ ದೇವಯಾನಿ ನೇಣು ಹಾಕೊಳ್ಳೋ ಥರ ರೂಮಲ್ಲಿ ನಾಟಕ ಮಾಡ್ತಾ ಇರ್ತಾಳೆ. ಆವಾಗ ಅಶ್ವಿನಿ ಆ ಭೂಮಿಗೆ ಕಾಲ್ ಮಾಡಿ, ಅಂಜು ಕಾರಣಕ್ಕೆ ದೇವಯಾನಿ ಚಿಕ್ಕಮ್ಮ ನೇಣು ಹಾಕೊಳ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಿದ್ದಾರೆ, ಭೂಮಿ ನೀನು ಇವಾಗಲೇ ಬರಬೇಕು ಅಂತ ನಾಟಕ ಮಾಡಿದಾಗ ಭೂಮಿ ಅಲ್ಲಿಗೆ ಓಡಿ ಬಂದು ದೇವಯಾನಿ ತಪ್ಪಿಸ್ತಾಳೆ. ಆವಾಗ ದೇವಿನಿ ಅಳ್ತಾ ಇದ್ದು, ಬಿಡು ಭೂಮಿ ನಾನು ಸಾಯಬೇಕು ಅಂತ ಹೇಳಿದಾಗ ಭೂಮಿ ಆತುರದಲ್ಲಿ ಮಾತನ್ನು ಕೊಟ್ಬಿಡ್ತಾಳೆ. ಅಮ್ಮ ನೀವು ಅಂಜನ ಕಾರಣಕ್ಕೆ ನೇಣು ಹಾಕೊಳ್ಳಿಕ್ಕೆ ಹೋಗಿರೋದಪ್ಪ, ಹೋಗಿರೋದು ಅಲ್ವಾ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ಅಂಜನನ ಹೊರಗಡೆ ತಗೊಂಡು ಬರೋ ಜವಾಬ್ದಾರಿ ನಂದು, ನೀವಿವಾಗ ಸುಮ್ಮನೆ ಕೆಳಗಡೆ ಬನ್ನಿ ಅಂತ ಹೇಳಿ ದೇವಿಯನಿನ ಭೂಮಿ ಬಚಾವ್ ಮಾಡ್ತಾಳೆ. ಈ ಕಡೆ ಅಜ್ಜಿ ಭೂಮಿ ಪರ ಮಾತಾಡಿ ಶ್ರವಣ್ಗೆ ಯಾವ ರೀತಿಯಾಗಿ ಬೈತಾಳೆ ಅನ್ನೋದನ್ನು ನಂತರದ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.